ನಮಸ್ಕಾರ ಸ್ನೇಹಿತರೆ, Adhya newsಗೆ ಸ್ವಾಗತ. ಚನ್ನಗಿರಿ ಪುರಸಭೆಯ ವತಿಯಿಂದ ಆಯವ್ಯಯ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಚನ್ನಗಿರಿ ಪಟ್ಟಣದ ಪುರಸಭಾ ಸಭಾಂಗಣದಲ್ಲಿ ನಡೆಸಲಾಯಿತು. ಪುರಸಭೆಗೆ ಆಗಮಿಸಿದ ಸದಸ್ಯರು ಆಯವ್ಯಯ ಮಂಡನೆಯ ಸಭೆಯನ್ನು ಆಡಳಿತಾಧಿಕಾರಿಯಾಗಿರುವಂತಹ ಜಿಲ್ಲಾ ಹೊನ್ನಾಳಿ ವಿಭಾಗದ ಉಪವಿಭಾಗಾಧಿಕಾರಿ ಅಭಿಷೇಕ್ ರವರು ಗೈರು ಹಾಜರಾಗಿದ್ದರಿಂದ ಸಭೆಯನ್ನು ನಡೆಸ ನಡೆಸದೆ ಅವರ ಅಧ್ಯಕ್ಷತೆಯಲ್ಲೇ ನಡೆಸಬೇಕೆಂದು ಪಟ್ಟು ಹಿಡಿದು ಸಭೆಯಿಂದ ಹೊರನಡೆದರು. ಈ ಸಂದರ್ಭದಲ್ಲಿ ಸದಸ್ಯರು ಮಾತನಾಡಿ, ಉಪವಿಭಾಗಾಧಿಕಾರಿಯಾಗಿರುವಂತಹ ಹಾಗೂ ಪುರಸಭೆಯ ಆಡಳಿತಾಧಿಕಾರಿಗಳು ಆಗಿರುವಂತಹ ಅಭಿಷೇಕ್ ರವರು ಸಭೆಗೆ ಬಂದ ನಂತರವೇ ಆಯವ್ಯಯ ಬಜೆಟ್ ಮಂಡನೆಯ ಒಂದು ಪೂರ್ವಭಾವಿ ಸಭೆಯನ್ನು ನಡೆಸಬೇಕೆಂದು ತೀರ್ಮಾನಿಸಿ ಹೊರನಡೆದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಆಡಳಿತ ನಡೆಸ್ಬೇಕಾದ್ರೆ ಅವ್ರ ಅಧಿಕಾರಿ ಅವರು ಕೇಳಿ ಹೇಳ್ತೀವಿ ಸರ್, ನಮ್ಮ ಮುಸ್ಲಿಂ ಮಾತಾಡ್ರಿ. ಮೂರು ನೋಟಿಸ್ ಕೊಟ್ಟಿದ್ದು ನಮ್ಮ ನಮ್ಗೆ ಏನು ಸದಸ್ಯರು ನೀವು? ಹಾ, ಇದನ್ನ ಮುಂಚೆ ಮಾಡೋದಲ್ಲ ನೀವು. ಮತ್ತೆ ಮೂರು ನೋಟಿಸ್ ಕೊಟ್ಟು ಕ್ಯಾನ್ಸಲ್ ಮಾಡಿದಿರಿ.
ಫಸ್ಟಿಗೆ
ಬೇಡ ಬಿಡ್ರಿ, ಮಾಡ್ಕೊಳ್ರಿ ನೀವು.
ಅಲ್ಲ, ಈ ಪುರಸಭೆ
ಮಾಡಲ್ಲ ನಾವು. ಏ, ಇಷ್ಟ ಬಂದ ಮಾಡಕ್ಕಂತ ನಾವು ಸದಸ್ಯರು ಲೆಕ್ಕಕ್ಕೆ ಹೋಗಿರ ನಾವು?
ಲೆಟರ್ ಕೊಟ್ಟಿದ್ದೀವಿ.
ಮತ್ತೆ ಏ ಸಿ ಈಗ ಆಡಳಿತ ಬರ್ಕೊಡ್ಬೇಕಾದ್ರೆ ಆಗಲ್ಲ, ಬೇರೆ ಕೊಡ್ತಾರೆ ತಹಸೀಲ್ದಾರ್. ಒಂದ್ಸತಿ ಭೇಟಿ ಕೊಟ್ಟರೆ ಸದಸ್ಯರು ಭೇಟಿ ಆಗಿಲ್ಲ ಅವರು.
ಒಬ್ರು ಮಾತಾಡ್ಬೋ, ಒಬ್ರು ಮಾತಾಡ್ಬೇಡ್ರಿ.
ಒಬ್ರು ಯಾರು ಅವ್ರು ಸದಸ್ಯರಿದ್ರೆ ಒಂದ್ಸತಿ ಭೇಟಿ ಆಗಿಲ್ಲ ಅವರು. ಅದು ಇಪ್ಪತ್ಮೂರು ಜನಕ್ಕೆ ಎ ಸಿ ಅವ್ರು ಬಂದ ಆಫೀಸಿಗೆ ಹೇಳ್ರಿ ನೋಡೋಣ ನೀವು.
ನಾರಾಜು ನಾರಾಜು ಅಲ್ಲ ಸರ್, ಎ ಸಿ ಅವರು ಬಂದಿಲ್ಲ ಕಾರಣ ಅಂತ ಒಂದ್ ಸರಿ ಬಂದಿಲ್ಲ, ಎರಡು ಸರಿ ಬಂದಿಲ್ಲ.
ಹಾ? ಮೂರನೇ ಸಲ ಇದು.
ಇರ್ಲಿ, ಪರವಾಗಿಲ್ಲ, ಬರ್ಲಿ ಅಷ್ಟೇ. ತಹಸೀಲ್ದಾರ್ ಸಮ್ಮುಖದಲ್ಲಿ ಮಾಡಿ ಹೇಳ್ತಿರೋದು. ಯಾಕೆ ನೀವು ಮೀಟಿಂಗ್ ಮಾಡಕ್ಕಾಗಲ್ಲ?
ಸದಸ್ಯರು ಫೋನ್ ಎತ್ತಲ್ಲ ಅವರು, ಆಡಳಿತಾಧಿಕಾರಿ ಅಧ್ಯಕ್ಷರವರು ನಮ್ಮ ಫೋನ್ ಎತ್ತಲ್ಲ, ಗೊತ್ತಾ ನಿಮ್ಗೆ ಅವರು?
ಇವ್ರಿಗೆ ಅಧಿಕಾರ ಇಲ್ಲ.
ಫೋನ್ ಎತ್ತಲ್ಲ ಅವರು.
ಮಾ- ಅಲ್ಲ, ಸ- ಇವರೇ ಮಾಡ್ಬೋದಾಗಿತ್ತು ಮೀಟಿಂಗ್ ಕರೆದು. ನಾವು ಲೆಟರ್ ಮೀಟಿಂಗ್ ಮಾಡಿ ಮಾಡಿದಾಗ ಒಂದ್ ಕೆಲಸ ಆಗಿಲ್ಲ.
ಅದಕ್ಕೆ ಹಿಂಗೆ ಇರ್ಬೇಕಲ್ಲ ನಮ್ಗೆ.
ಕೆಲಸ ಆಗ್ಬೇಕು. ಒಂದ್ ವರ್ಷ ಏನು ಕೆಲಸ ಆಗಿಲ್ಲ, ಮತ್ತೆ ಯಾಕೆ ಇಟ್ಟಿದ್ದೀರಾ ಇದು?
ವರ್ಷಕ್ಕೊಂದು ಮೀಟಿಂಗ್ ಕರೆಯೋದು ಕರೆದ್ರೆ
ಮತ್ತೆ ಆಯಾಮ ವ್ಯಾಯಾಮ ನಮ್ಗೆ ಬೇಕಾಗಿಲ್ಲ. ಒಂದ್ ಕೆಲಸ ಆಗಿಲ್ಲ, ನಾಲ್ಕೈದು ಸರ್ತಿ ಇದೇ ಮ್ಯಾಟ್ರ್ ಕೊಟ್ಟಿದ್ವಿ.
ಜನಗಳಿಗೆ ಹಂಗಾಗಿತ್ತಲ್ಲಿ.
ಒಂದ್ ಕೆಲಸ ಆಗಿಲ್ಲ. ಒಂದೂ ಇಲ್ಲ.
ಆ ಲೈಟ್ ಲೈಟ್ ಕರೀರಿ ಕರೀರಿ ಅಂತ ಒಂದು ಹತ್ತು ಸತಿ ಫೋನ್ ಮಾಡಿದ್ದೀನಿ ಸರ್.
ಇಂಥದ್ದಾಗಿದ್ದೇ ಬರ್ಲಿ ಅಂತ ಕರ್ದಿಲ್ಲ.
ಲೈಟ್ ನಾನು ಎಲ್ಲ ಕರೆಯವನ್ನ.
ಆ ಲೈಟ್
ಯಾವನ?
ಒಬ್ಬೊಬ್ರು ಮಾತಾಡಿ, ಒಬ್ಬೊಬ್ರು ಮಾತಾಡ್ರಿ.
ಲೈಟ್ ಅಂತ ಮಾತಾಡಲ್ಲ ಬಿಡಿ ಅವ್ರು.
ಹಾ.
ಅದ್ ಯಾರು ಇಟ್ಟಿದ್ದಾರೆ?
ಲೈಟ್ ಅನ್ನ ಅವ್ನ ಯಾವನ ಈಜಡನ್ ಕರೀರಿ ಇಲ್ಲಿ. ಆ ಗುಂಡಿ ಮುಚ್ಚಿದಾರೆ ಅವ್ನ ಯಾವ ಯಾವ ತ್ಯಾಪೆ.
ಅಲ್ಲ, ಲೈಟ್ ಮಾತೇ ಆಡಲ್ಲ.
ಯಾಕೆ ಕೊಡ್ಬೇಕು?
ಲೈಟ್ ಮಾತಾಡ್ಸಿ.
ಕ- ಕರೀರಿ ಲೈಟ್ ಯಾರು ಅವನು?
ಸರ್, ಈಗ ಹೋದ ಸಲ ಪೂರ್ವಭಾವಿ ಸಭೆ ಕರೆದಿದ್ರಿ.
ಹ್ಞೂ,
ವರ್ಷ ಆಯ್ತು ನೋಡಿ.
ಆಮೇಲೆ ಬರೋದೇ
ಅರ್ಜಿ ಕೊಟ್ಟು ವರ್ಷ ಮೀಟಿಂಗ್ ಮಾಡಿ, ಒಂದು ವರ್ಷ ಆದ್ರೆ ಮು- ವರ್ಷದ ಮೂರು ತಿಂಗಳು ಮೀಟಿಂಗ್ ಮಾಡಿ ಬಜೆಟ್ ಇಂದ ಇಪ್ಪತ್ತಾರು ಇಪ್ಪತ್ತೈದು ನೋಡಿ ಅರ್ಜಿ ಇಲ್ಲ ಐತೆ.
ಅಲ್ಲ, ಬಜೆಟ್ ಮಾಡಿ ಒಂದು ವರ್ಷ ಆದ್ರೂ ಒಂದು ಕೆಲಸ ಆಗಿಲ್ಲ, ಯಾತಕ್ ಮಾಡ್ಬೇಕು?
ನಮ್ಮನ್ನ ಲೆಕ್ಕ ಕಟ್ಕೊಂಡಿಲ್ಲ ಸದಸ್ಯರು.
ಅಲ್ಲ, ಊರಾಗೆಲ್ಲ ಲೈಟ್ ಇಲ್ಲ ಏನಂದ್ರೆ ಬಡ್ಕಂತ ಇದಾರೆ, ಯಾರು ರಿಪೇರಿ ಮಾಡೋದಿಲ್ಲ.
ಬರೋದೇ ಇಲ್ಲ ಬಿಡ್ರಿ.
ಜನ ಯಾಕೆ ನಮ್ಮ ಆರ್ಕ-
ಮೀಟಿಂಗೇ ಬರಲ್ಲ.
ಸರ್, ಹೋದ ಸಲ
ಏ, ಮೀಟಿಂಗ್ ಏ, ಏ, ಮೀಟಿಂಗ್ ಮಾಡಲ್ಲ ಕಣೆ.
ಇದಿಲ್ಲ. ಆಡಳಿತಾಧಿಕಾರಿ ಬರೋ ಕೆಲಸ ಮಾಡ್ಬೇಕು.
ಅಂತಂದ್ರೆ ಸುಮಾರು ಬಾಡಿ ಅವಧಿ ಮುಗಿದು ಒಂದು ವರ್ಷ ಆಗಿದೆ.
ವರ್ಷ
ಅದರ ಒಳಗೆ ಎ ಸಿ ಅವರು ಸಹ ಬಂದು ನಮಗೆ ಸದಸ್ಯರು ಈ ತರ ಆ ತರ ಅಂತ ಸಲಹೆನೂ ಇಲ್ಲ, ನಮ್ಮ ಸಲಹೆ ಸೂಚನೆನೂ ತಗೊಂಡಿಲ್ಲ ಅಂತ ಎಲ್ಲರ ಅಭಿಪ್ರಾಯ.
ಎಲ್ಲ ಲೆಟರ್ ಎಲ್ಲ
ಕೊನೆ ಪಕ್ಷ ಈಗ ಬಜೆಟಿನ ಆಯವ್ಯಯ ಇರೋದ್ರಿಂದ ನೀವು ಕೊಡ್ತೀರಾ ಅಂತ.
ಕೊಟ್ಟಿದೀವಿ, ಕೆಲಸನೇ ಮಾಡಿಲ್ಲ.
ಹೌದು, ಅದಕ್ಕೂ ಸಹ ಸರಿಯಾಗಿ ಇಲ್ಲ ಅವರು.
ಮಾಹಿತಿ
ಯಾವ ರೀತಿ ನಾವು ನಮ್ಮ ಕೊಂದು ಕೊರತೆಗಳು ಹೇಳ್ಕೋಬೇಕು?
ಅಲ್ಲ, ಹೇಳಿ ಲೆಟರ್ ಕೊಟ್ಟಿದ್ದಾರೆ, ಕೊಟ್ಟಿದೀವಿ, ಕೆಲಸ ಮಾಡಿಲ್ಲ ಇವತ್ತು.
ಅದನ್ನ ಲೈಟರ್ ಆಗ್ಲಿ ಯು ಜಿ ಆಗ್ಲಿ, ಅದು ನಂತರ ಅದನ್ನ ಅದನ್ನ ಲೋಕಲ್ ಆಗಿ ಅಲ್ಲೇ ಮಾತಾಡ್ಬೋದು.
ನೋಡಿ, ಎಲ್ಲ ತಂದಿದೀವಿ ನಾವು.
ಇವತ್ತು ಕರ್ದಿರೋ ಪ್ರಶ್ನೆ ಏನಂದ್ರೆ ಸಬ್ಜೆಕ್ಟೇ ಇಲ್ಲ ಇಲ್ಲಿ ಸರಿಯಾಗಿ.
ಎಷ್ಟು ಸರ್ತಿ ಕೊಟ್ಟಿದೀವಿ ಅಂತ ತಂದಿದೀವಿ. ಒಂದ್ ಕೆಲಸ ಆಗಿಲ್ಲ.
ನೋಡಿ, ಇವತ್ತು ಆದ್ರೂ ಎ ಸಿ ಇಲ್ಲ, ಯಾವ ರೀತಿ ಸಭೆ ಮಾಡ್ತೀರಾ? ಒಂದು ವರ್ಷಕ್ಕೆ ನಾವು ಸೇರ್ಕೊಂಡಿದೀವಿ, ಸದಸ್ಯರ ಅನ್ನೋದೇ ಗೌರವ ಇಲ್ಲ ಅಂತ ಎಲ್ಲರ ಅಭಿಪ್ರಾಯ ಇದೆ ಸರ್. ದಯಮಾಡಿ ಎ ಸಿ ಆರ್ನ ಕರೆಸ್ಬೇಕು.
ಯಾವ ಬಂದಿಲ್ಲ ಈ ಕೆಲಸ ಮಾಡಕ್ಕೆ.
ಮಂತ್ಲಿ ತಿಂಗಳ ಬರ್ಬೇಕು. ಆ ಪಿ ಡಿ ಅವ್ರು ಬರ್ಬೇಕು, ಅವರು ಬರಲ್ಲ. ಎ ಡಬ್ಲ್ಯೂ ಬರ್ಬೇಕು, ಅವರು ಬರಲ್ಲ. ಏನು ಅವರಿಗೆ ತೆವಲಿದ್ದಾಗ ಮಾತ್ರ ಅಷ್ಟೇ ಬರೋದವರು, ಎ ಡಬ್ಲ್ಯೂ ಆಗ್ಲಿ ಪಿ ಡಿ ಆಗ್ಲಿ.
ಏ ನಾವೇ ದನ ಕಾಯೇನ್ರಿ?
ಅಲ್ಲ, ಏನ್ ಗೊತ್ತಾ?
ಮಾಡ್ಕೊಳ್ರಿ.
ಇಷ್ಟ ಸರ್ ನಮಗೆ
ಮಾಡ್ಕೊಳ್ರಿ.
ಯಾವುದೇ ರೀತಿ
ನಮ್ಮ ಸದಸ್ಯ ಎದ್ದೋಗಿದ್ರೆ ಬರ್ಬೇಕು ಅಷ್ಟೇ. ಬರ್ರಿ ಬರ್ರಿ ಎದ್ದು. ಏ, ಬರ್ರಿ ಅಣ್ಣೆ. ಏ ಬಾರೇ ಎದ್ದು.
ಅದು ಮಾತಾಡಿ.
ನೀವೇ ಮಾಡ್ಕೊಂಡು ಅವ್ರ ನೀವೇ ಮಾಡ್ಕೊಂಡು ಆ ಲೈಟ್ ಅವ್ರ ಮನೆ ಮುಂದೆ ಹಾಕೊಂಡ್ಬಿಡಿ.
ಅದ್ ಮಾಡ್ತಾರೆ.
ಯಾರು ಕಿಲೋಮೀಟರ್ ಬರ್ತಾವಲ್ರಿ? ಯಾರು ಯಾರು ನಿಮ್ಗೆ ಇದು ಮಾಡಿದ್ದು? ಆ ಲೈಟ್ ಕೂಡ ಏನ್ ಡಾಕ್ಯುಮೆಂಟ್ ನಿಂದು?
ಕೆಲಸ
ಏ, ಆ ಲೈಟ್ ಬೇಡ ಕಣೆ ನಮ್ಗೆ. ಏನು?
ಏ, ಯಾಕಪ್ಪ?
ನಾವು ಮಾತಾಡ್ತೀವಿ.
ತಡಿ.
ಏ ನಾವು ಮಾತಾಡ್ತೀವಿ.
ನಿನಗೆ ನಿನಗೆ ಕರೆದ ಮೀಟಿಂಗ್ ಅಲ್ಲಪ್ಪ, ಕುತ್ಕ ಆರಾಮ ಮಾತಾಡೋದು, ಸಮಾಧಾನ ಮಾತಾಡು.
ನಮಗೆ ಗೊತ್ತೈತೆ, ನಾವು ನಮ್ಮ ಸದಸ್ಯರು ಎದ್ದೋದ್ಮೇಲೆ ನಾವು ಎದ್ದೋಗ್ತೀವಿ.
ನೀ ಎದ್ದ ಬೇಡ, ಕುತ್ಕ ಆರಾಮ ಮಾತಾಡು.
ಇಲ್ಲ, ನಾ ಎದ್ದಳಲ್ಲ, ಕುತ್ಕೊಳಲ್ಲ, ಮೀಟಿಂಗ್ ಕುತ್ಕೊಳಲ್ಲ, ಎದ್ದೋಗ್ತೀವಿ.
ಎದ್ದೇಳು.
ಏ ಬರ್ರಿ, ಏ ನಡೀರಿ, ಬರ್ರಿ ಹೋಗೋಣ.
ಅಲ್ಲಪ್ಪ, ಅದನ್ನೇ ಮಾತಾಡು ಕುತ್ಕೊಂಡು.
ಏ ಬರ್ರಿ, ಲೈಟ್ ಲೈಟ್ ಹಾಕೊಂಡು ಎ ಸಿ ಕರ್ಕೊಳಣ.
ಏ ಪರಮೇಶಣ್ಣ, ಒಂದ್ ನಿಮಿಷ.
ರಮೇಶಣ್ಣ, ಮೀಟಿಂಗ್ ಬೇಡ, ಬಾ. ಲೈಟಲ್ಲಿ ಡಿಸ್ ಕೇಳ್ಕೊಂಡವ್ರಿ. ಲೈಟ್ ಮಾತಾಡಿ.
ಪುರಸಭೆ
ಹತ್ತು ಕರ್ಕೊಂಡಿರ ಲೈನ್.
ಪುರಸಭೆ ದುಡ್ಡು ಏನ್ ಮಾಡ್ತಾ ಇದ್ದಾರೆ? ಕೆಲಸ ಮಾಡ್ತಾ
ಹೇಳ್ತಿರೋದು. ಅಲ್ಲ, ಯಾವ ಫಸ್ಟ್ ಮೀಟಿಂಗ್ ಇರತ್ತ ಕುತ್ಕೊಂಡು ಈಗ ಒಂದು ನಿಮಿಷ ಅಂದ್ರೆ
ಕೂತ್ಕೊಳ್ರಿ.
ಬೇರೆ
ಆ ಸರ್ಕ್ಯುಲರ್ ಕೊಡಿ ಸರ್, ಯಾವ್ಯಾವ ಲೈಟ್ ಹಾಕ್ಬೇಕು ಅಂತ ಐತೆ ಸರ್ಕ್ಯುಲರ್ ಕೊಡ್ರಿ.
ಮೀಟಿಂಗ್ನಲ್ಲಿ ನಿಮ್ ಮನೆಯಿಂದ ಫೋನ್ ಮಾಡ್ತಾ ಇದ್ದೀವಿ. ನಾಲ್ಕನೇ ಮಾಡಿದ್ರು
ಸೋಲಾರ್ ಹಾಕ್ತೀರಾ.
ಸೋಲಾರ್ ಯಾವ್ದು ಆಗ್ತಲ್ಲ?
ತಿಂಗಳಗಟ್ಟಲೆ ಹಾಕೋದಲ್ಲ ಯಾಕೆ? ತಿಂಗಳಗಟ್ಟಲೆ ಹಾಕೋದಲ್ಲ ಯಾಕೆ?
ತಿಂಗಳು ಗಟ್ಟಲೆ ಹಾಕಲ್ಲ, ಹೋಗಿರೋ ಲೈಟಿಗೆ.
ಸಭೆ ಸಭೆ ಕ್ಯಾನ್ಸಲ್ ಆದ್ರೆ ಸುಮ್ಮನೆ.
ಪ್ರಕಾರ ಹಳೆ ಲೈಟ್.
ಚನ್ನಗಿರಿ ಪೂರ್ಣ ಟೌನ್ಗೆ ನಾನು ತಡೆ ಹಿಡಿದು ಅವರು ತಡೆ ಹಿಡಿದು. ಆಮೇಲೆ ಹಳ್ಳಿ ಹಳ್ಳಿ ರೀ, ಅಲ್ಲೇ ಮುದ್ದೇನಹಳ್ಳಿಗೆ ಹಾಕಿದ್ದಾರೆ, ಮುದ್ದೇನಹಳ್ಳಿಗೆ ಹಾಕಿದ್ದಾರೆ. ತೋರ್ಸೋಣ ಮುದ್ದೇನಹಳ್ಳಿಗೆ. ನಿನ್ ನೋಡ್ದೆ ಇದಾ ಮುದ್ದೇನಹಳ್ಳಿ ತೋರ್ಸ್ ನೋಡಿ. ಅವ್ರೇನ್ ಮ್ಯಾಗ್ಲಿಂದ ಬಂದಿಲ್ಲ ಅವ್ರೇನು.
ಪರ್ಮಿಷನ್ ಇವು ಕಮ್ಮಿ ರೇಟ್.
ಹಳೆ ಲೈಟ್ ಇದು.
ಏ ಪರ್ಮಿಷನ್ ಕಮ್ಮಿ ರೇಟ್ ಇವು.
ಹ್ಮ್.
ಕಮ್ಮಿ ರೇಟು ಜಾಸ್ತಿ ರೇಟು
ಎಲ್ಲೇ ಸಂಡೆ ಬಜೆಟ್
ಬೇಡ ನಮಗೆ, ಹಳೆ ತೆಗೆದು ಬೇಡ.
ಚೆಕ್ ಮಾಡಿ, ನಾನು ಎಲ್ಲಿ ಬೇಕಾದ್ರೆ ತರಕ್ ಬರಲ್ಲ.
ನಮಗೆ ಬೇಕಾಗಿಲ್ಲ ನಾವು ಕ್ವಾಲಿಟಿ ಕ್ವಾಂಟಿಟಿ ಹಾಕಂಗಿದ್ರೆ ಹಾಕ್ರಿ, ಇಲ್ಲಾಂದ್ರೆ ಟೌನ್ ಹೋಗಿ ಬಿಚ್ಕೊಂಡು ಸರ್. ನಾವ್ ಹೇಳ್ತಾ ಇದೀವಿ, ಆ ಟೌನ್ ಎಲ್ಲೆಲ್ಲ ಹಾಕಿದಾರೆ ಅಷ್ಟು ಬಿಚ್ಕೊಂಡು ಹೋಗಿ. ಹಳೆ ಬೇಕಾದ್ರೆ ಅವೇ ಬೇಕಾಗಿಲ್ಲ ನಮಗೆ.
ಎಷ್ಟು ವಾಡಿ ಹಾಕಿ ಸರ್ ನೀವೀಗ? ಎಷ್ಟು ವಾಡಿ ಹಾಕಿರಿ ನೀವೀಗ? ಇನ್ನು ಎಷ್ಟು ವಾಡಿ ಅದಾವೆ? ಹನ್ನೆರಡು. ಹನ್ನೆರಡು ವಾಡಿ ನಾವು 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 ಲೆಟರ್ ಕೊಡ್ತೀವಿ ಅಂತ ಹೇಳಿದ್ವಿ. ಬೇಕಾದ್ರೆ ಡಿ ಸಿ ಆರ್ಡರ್ ಮಾಡೋದು ನಿಮಗೆ. ಡಿ ಸಿಗಿನ ಪವರ್ ನಾವಿಲ್ಲಿ ಮಾಡಿ ತಿಳ್ಕೊಳ್ರಿ. ನಾವು ಲೆಟರ್ ಕೊಟ್ಟರೆ ಮೀತಿ ಮಾಡ ಮಾಡಕ್ಕೆ ಬರಲ್ಲ ಡಿ ಸಿ ಅವರು. ನಾವು ಲೆಟರ್ನ ಕೊಟ್ಕೊಡ್ತೀವಿ. ನಮ್ಮ ಹಳೆ ಲೈಟ್ ಏನೋ ಅದು ಹಾಕ್ಕೊಡ್ರಿ ಅವ್ರಿಗೆ. ನಮ್ಮ ಹಳೆ ಲೈಟ್ ಮುಟ್ಟಕ್ಕೆ ಹೋಗ್ಬೇಡ್ರಿ, ಸರಿನಾ? ನೀವು ಪೂಜೆ ಎಲ್ಲರ ಎಲ್ಲೆಲ್ಲಿ ಮಾಡಿದ ಬೇರೆ ತಾಲೂಕು ಕಂಡಕ್ಟ್ ಮಾಡಿರ್ತಾನೆ, ಬೇರೆ ಕಂಡಕ್ಟ್ ಕೆಲಸ ಮಾಡಿದ್ರೆ ಬೇರೆ ತಾಲೂಕು ನೀವು ಯಾವ ಎಮ್ ಎಲ್ ಎ ಕರೆಸಿ ಸದಸ್ಯರ ಪೂಜೆ ಮಾಡಿಸಿದ್ರೆ ನೀವು ಈಗ ಕೆಲಸ ಶುರು ಮಾಡಿದ್ರ ನೀವು ಎಮ್ ಎಲ್ ಎ ಕರೆಸಿ ಸದಸ್ಯರು ಪೂಜೆ ಮಾಡಿದ್ರ ಮತ್ತೆ ಸ- ಏ, ಸದಸ್ಯರು ಲೆಕ್ಕಿಲ್ಲ ನಿಮಗೆ ಹಾಗಾದ್ರೆ. ಎಮ್ ಎಲ್ ಎ ಲೆಕ್ಕಿಲ್ಲ ನಿಮಗೆ ಹಾಗಾದ್ರೆ.
ಸದಸ್ಯ ಕಡೆ ಮಾತಾಡ.
ಯಾರಿಗೆ ನಿಮಗೆ ಕರೆದಿರ ಮತ್ತೆ? ಯಾರಿಗೆ ಯಾರು
ಯಾರಿಗೆ ಕರೆದ್ರಿ ಸರ್ ನೀವು? ಯಾರಿಗೆ ಕರೆದ್ರಿ ಸರ್ ನೀವು? ಸುಮ್ಮನೆ.
ಮತ್ತೆ ಸದಸ್ಯರು ಎಮ್ ಎಲ್ ಎ ಲೆಕ್ಕಿಲ್ವಾ? ಕೆಲಸ ಮಾಡಿ ಉದ್ಘಾಟನೆ ಪೂಜೆ ಮಾಡಿದ್ರ.
ಸದಸ್ಯರಿಗೆ ಅವ್ರ ವಾಡಿಕೆ.
ಏ, ಹೋಟೆಲ್ ಮಾಡ್ಬೇಕು,
ಪೂಜೆ ಮಾಡಿದ್ರಲ್ಲ ಅವತ್ತು ಕರೆದ್ರ ಸದಸ್ಯರುಗಳಿಗೆ? ಅವ್ರ ಎಮ್ಮೆ ಅವ್ರಿಗೆ ಮಾಡಿದ್ರೆ ನೀವು ಲೈಟ್ ಹಾಕ್ಬೇಕಾದ್ರೆ ಮಾಡಿದ್ರೆ ಪೂಜೆ ಮಾಡ್ಬೇಕಾದ್ರೆ ಕರೆದ್ರ ಸದಸ್ಯರುಗಳನ್ನ? ಇಲ್ಲ.
ಎಮ್ ಎಲ್ ಎ ಕರೆದಿಲ್ಲ, ಸದಸ್ಯರು ಕರೆದಿಲ್ಲ ಅವರು. ನಾವು ಒಂದು ಕಾಮಗಾರಿ ಮಾಡಿದ್ರೆ ಗುದ್ಲಿ ಪೂಜೆ ಮಾಡ್ತೀವಿ. ಒಂದು ಗುದ್ಲಿ ಪೂಜೆ ಮಾಡಕ್ಕೆ ಎಲ್ಲರೂ ಕರಿತೀವಿ. ನೀವು ಪೂಜೆ ಮಾಡಿ ಶುರು ಮಾಡಕ್ಕೆ ಯಾರಿಗೆ ಕರ್ದು ಮಾಡಿದ್ರಿ ನೀವು?
ಪೂಜೆ ಮಾಡಿ ಸರ್.
ಯಾರಿಗೆ ಕರೆದ್ರಿ?
ಆ ವಾರ್ಡ್ ಕಾರ್ಪೊರೇಟರ್.
ರೇ, ಇಪ್ಪತ್ಮೂರು ಜನ ಕರಿಬೇಕು ನೀವು.
ಕಾಂಟ್ರಾಕ್ಟರ್ರೆ, ನೀವು ಹಾಕಿರೋ ರೇಟ್ ಸರಿ ಐತಾ? ಅದು ಸರಿ ಐತೆ ಅಂದ್ರೆ ಚೆನ್ನಾಗದಾವೆ, ಅವು ಬೇಡ ಅಂತಿದ್ದಾರೆ. ಅದನ್ನ ಕೇಳ್ರಿ, ಸುಮ್ನೆ ಯಾಕೆ ವಾದ ಮಾಡ್ತೀರಾ?
ಇದು ಬಂತು, ಸ- ಆ, ಸಂತಾಪ ಇದು ಸಭೆ ಬಂತು, ಅವಾಗ ಮುಂದೂಡಿದ್ವಿ. ಇನ್ನೊಂದ್ಸಲ ಅವರು ಫಸ್ಟ್ ಇದು ಯುವಜನೋತ್ಸವನ ಇದು ಬಂತು, ಅವಾಗ ಮುಂದೂಡಿದ್ರು ಅಷ್ಟೇ. ಆ ಕಾರಣದಿಂದ ಮುಂದೂಡಿದೆ. ಇವತ್ತು ಸಹ ಬ- ಆ- ಆ- ಇದು ಕಾ- ತುರ್ತು ಮೀಟಿಂಗ್ ಬಂದ್ರೆ ಅವ್ರು ಬೆಂಗಳೂರಿಗೆ ಹೋಗಿದ್ದಾರೆ, ಆ ಕಾರಣದಿಂದ ಮುಂದೂಡಿದೆ. ಈಗ ಲಾಸ್ಟ್ ಟೈಮು ನಮಗೆ ವಿಶೇಷ ಅನುದಾನಗಳು ಯಾವುದು ಬಂದಿಲ್ಲ. ಹೀಗಾಗಿ ಅವು ಕೆಲವೊಂದು ಆ, ಸಾರ್ವಜನಿಕರಾಗಲಿ ಸ್ಥಳೀಯ ಕೌನ್ಸಿಲರ್ ಆಗಲಿ ಹೇಳಿದಾಗ ಇಂಪ್ಲಿಮೆಂಟ್ ಮಾಡೋಕ್ಕಾಗಿಲ್ಲ. ಈ ಸಲ ನಾವು ಅದನ್ನ ಗಮನದಲ್ಲಿ ಇಟ್ಕೊಂಡಿದ್ದೇವೆ. ಮುಕ್ತಿ ವಾಹನ ಆಗಿರ್ಬೋದು, ಪಾರ್ಕ್ ಡೆವಲಪ್ಮೆಂಟ್,
ಐದು ವರ್ಷ ಸರ್ ನಾವು ನೋಡ್ಕೊಂಡಿಲ್ಲ.
ನಾವು ಈಗ ಕೆಲವೊಂದು ಆ, ಮ- ತಮ್ಮ ಸಲಹೆಗಳ ಮೇರೆಗೆ ಆ, ಕೆಲವೊಂದನ್ನ ಇಟ್ಕೊಂಡಿದ್ವಿ. ಆದರೆ ನಿರೀಕ್ಷಿತ ಮಟ್ಟದಲ್ಲಿ ನಮಗೆ ಅನುದಾನ ಬರದೇ ಇರೋದ್ರಿಂದ ಆ, ತಮ್ಮ ಅಪೇಕ್ಷೆ ಮೇರೆಗೆ ತಾವು ಸೂಚಿಸಿದಂಥ ಕೆಲಸಗಳನ್ನು ನಿಲ್ಲಿಸಿದ್ದೀವಿ. ಈಗ ಈ- ಈ ದಿವಸ ನಿರೀಕ್ಷಿತ ಮಟ್ಟದಲ್ಲಿ ಅನುದಾನ ಆ, ನಿರೀಕ್ಷೆ ಇಟ್ಕೊಂಡು ನಾವು ಬಜೆಟ್ ಮಾಡೋಣ, ಪೂರ್ವಭಾವಿ ಸಭೆ ಮಾಡೋಣ. ಈಗ ಯಾಕಂದ್ರೆ ನೇ- ಯಾವುದೇ ಇದಾಗ್ಲಿ ಅನುದಾನ ಆಗಲಿ ನಿಮ್ಮ ಗಮನಕ್ಕೆ ತಂದೆ ಮಾಡಿರ್ತೇವೆ ನಾವು. ಯಾರಾಗ್ಲಿ ಆ, ನೀವು ಏನು ಹೇಳಿರ್ತೇವೆ ವರ್ಕು ನೀವು ಹೇಳಿ ಒಬ್ಬ ಸದಸ್ಯ ಸೂಚಿಸಿದಂಗೆ ಮಾಡಿರ್ತೇವೆ. ಆ ನೆ- ನಾವೇನು ಕೆಲವೊಂದನ್ನ ಈ ಬ- ಚನ್ನಗಿರಿ ಪಟ್ಟಣಕ್ಕೆ ವಿಶೇಷವಾಗಿ ಪಾರ್ಕ್ ಡೆವಲಪ್ಮೆಂಟ್ ಇರ್ಬೋದು, ರಸ್ತೆ ಡೆವಲಪ್ಮೆಂಟ್ ಇರ್ಬೋದು, ಪ್ಲಸ್ ಏನು ಮುಕ್ತಿ ವಾಹನ, ಕೆಲವೊಂದನ್ನ ವಿಚಾರಗಳು ಗಮನದಲ್ಲಿ ಇಟ್ಕೊಂಡಿದ್ವಿ. ಆದ್ರೆ ನಮಗೆ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಿರೀಕ್ಷಿತ ಮಟ್ಟದಲ್ಲಿ ನಮಗೆ ಅನುದಾನ ಬರ್ತಾ ಇತ್ತು, ಬಂದಿರಲಿಲ್ಲ. ಆದ್ರೆ ಯಾವುದೇ ಅನುದಾನ ಬಂದರೂ ನಾವು ತಮ್ಮ ಗಮನಕ್ಕೆ ತಂದೆ ಮಾಡಿರ್ತೇವೆ ನಾವು. ಯಾವುದೇ ಆಗಲಿ ಚರಂಡಿ ಆಗಲಿ, ತಮಗೆ ಗೊತ್ತಿರೋ ಸ ಎಷ್ಟು ಅನುದಾನ ಬರುತ್ತೆ ಅಷ್ಟಕ್ಕೆ ಕೌನ್ಸಿಲರ್ಗೆ ಆಗೋಂಥ ವಾರ್ಡ್ಗಳಿಗೆ ನಾವು ಹಂಚಿ ಮಾಡಿರ್ತೀವಿ. ಇನ್ನು ಮುಂದಾದರೂ ಸಹ ಆ, ಅವನ್ನ ಆ, ಏನು ತಮ್ಮ ಅಪೇಕ್ಷೆ ಆ, ತಮ್ಮ ಸ- ಸ- ಗೌರವ ಸಲಹೆ ಮೇರೆಗೆ ನಾವು ಅದನ್ನ ಮಾಡ್ತೇವೆ. ಈಗ ಪೂರ್ವಭಾವಿ ಸಭೆ ಮಾಡ್ಬೇಕಾಯ್ತು, ಯಾಕಂದ್ರೆ ನಮಗೆ ಡಿಸೆ ನವೆಂಬರ್ ಡಿಸೆಂಬರ್ ಅಷ್ಟೇ ಟೈಮ್ ಇತ್ತು, ಕಾರಣಾಂತರ ಮುಂದೂಡ್ಕೊಂತ ಬಂತು. ಈಗ ನಮಗೆ ನಮ್ಮ ಇದ್ರ ಪ್ರಕಾರ ಜನವರಿ ಹದಿನೈದು ಒಳಗೆ ಮುಗಿಸ್ಬೇಕಾಯ್ತು, ಬಜೆಟ್ ಮುಗಿಸ್ಬೇಕು ನಾವು. ಹಾಗಾಗಿ ತಾವು ಗ- ನಾವು ಗೌರವ ವಿನಂತಿ ಮಾಡ್ಕೊಳ್ಳೋದಂದ್ರೆ, ಏ- ನೀವೇನೇ ಸಲಹೆ ಸೂ- ಸೂಚನೆಗಳು ಕೊಟ್ಟರು ನಾವು ಆ, ಅದನ್ನ ಅಭಿಪ್ರಾಯಗಳನ್ನ ದೇಶವರ ಆಡಳಿತದ ಗಮನಕ್ಕೆ ತಂದು ನಾವು ಮಾಡಕ್ಕೆ ಬದ್ಧರಾಗಿರ್ತೀವಿ. ಆಮೇಲೆ ಕಡೆಗೆ ತಮ್ಮ ಕುಂದುಕೊರತೆಗಳನ್ನು ತಾವು ಹೇಳ್ಕೋಬೋದು. ಪೂರ್ವಭಾವಿ ಸಭೆನ ನಡ್ಸಕ್ಕೆ ತ- ನ- ನಡೆಸ್ಕೊಡ್ರಿ, ಆಮೇಲೆ ಸಲಹೆ ಸೂಚನೆ ಕೊಡ್ರಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂತ. ಯಾಕಂದ್ರೆ ಅವಧಿ ಮೀರ್ಕಂತ ಹೋಗ್ತದೆ, ಮತ್ತೆ ಆ, ಬ- ಬ- ಪದೇ ಪದೇ ಮುಂದುವರ್ಕೊಂತ ಹೋದ್ರೆ ಇದಾಗಲ್ಲ. ಅವರು ಕೆಲವೊಂದು ಕಾರಣಾಂತರಗಳ ಮೀಟಿಂಗ್ ಅವು ಬರೋದಿಲ್ಲ. ಬ ಬಂದು ಅವರು ಏನು ಹೇಳಿದ್ರು, ಸರ್ ಸರ್ ನಾನು ಈಗ ದೂರವಾಣಿ ಸಂಪರ್ಕ ಮಾಡಿದೆ, ನಾ ಬರ್ತೀನಿ, ಪೂರ್ವಭಾವಿ ಸಭೆ ಮುಂದೂಡ್ಕೊಂತ ಹೋದ್ರೆ ನಮಗೆ ಇದಾಗತ್ತೆ, ಇದು ಬಜೆಟ್ಗೆ ಇದು ಅವಕಾಶ ಸಿಗಲ್ಲ, ಕುಂದು ಕೊರತೆ ನಾನು ಒಂದ್ಸಲ ಬಂದು ವಿಚಾರಿಸ್ತೇನೆ, ಮತ್ತೆ ಏನು ವಿಶೇಷ ಇದ್ರೆ ಮಾತಾಡ್ತೀನಿ. ಈಗ ಸಭೆನ ನಡ್ಸ್ಕೊಳಕ್ಕೆ ಅವ್ರಿಗೆ ವಿನಂತಿ ಮಾಡ್ಕೊಡ್ರಿ ಅಂತ ಹೇಳಿದ್ದಾರೆ. ದಯಮಾಡಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಸಭೆ ನಡೆಸ್ಕೊಡ್ರಿ, ನಿಮ್ಮ ಸಲಹೆ ಸೂಚನೆಗಳು ಕೊಡ್ರಿ. ಅವನ್ನ ನಾವು ಆ ಬಜೆಟ್ನಲ್ಲಿ ಇದು ಮಾಡ್ಕೊಂಡು ಅನುವು ಮಾಡಿಕೊಂಡು ಕಳೆದ ಸಲ ಆಗಲಿಲ್ಲ, ಈ ಸಲ ಆದರೂ ಅದನ್ನು ನೆರವೇರಿಸೋಕ್ಕೆ ಪ್ರಯತ್ನ ಪಡ್ತೀವಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಗೌರವಾನ್ವಿತರಲ್ಲಿ ಸಭೆ ನಡೆಸ್ಬೇಕೆಂದು ಕೇಳ್ಕೊಳ್ತೀನಿ.
ಸರ್, ಒಂದು.